Arvind Kejriwal ji को इन्होंने पिछले एक महीने से जबरदस्ती जेल में डाला हुआ है। किसी कोर्ट ने उन्हें दोषी नहीं कहा। ऐसे अगर जेल में डाल देंगे, कह रहे हैं कह रहे हैं जांच चल रही है, अगर जांच दस साल चलेगी तो क्या दस साल जेल में रखेंगे?
ಸರಿಯಾಗಿ ಚುನಾವಣೆ ಎದುರಿಸಬೇಕಾದಂಥ ಹೊತ್ತಲ್ಲಿನೇ ವಿಪಕ್ಷ ನಾಯಕನನ್ನ ಜೈಲಿಗೆ ತಳ್ಳಲಾಗತ್ತೆ ಮತ್ತು ಪತಿಗೋಸ್ಕರ ಪತ್ನಿ ಹೋರಾಟದ ಕಣಕ್ಕಿಳಿಯುವ ಹಾಗಾಗತ್ತೆ. ಒಂದ್ ಕಡೆ ವೈಯಕ್ತಿಕ ಸಂಕಟ, ಸಂಘರ್ಷವನ್ನು, ಇನ್ನೊಂದ್ ಕಡೆ ಪಕ್ಷಕ್ಕಾಗಿ ಪತಿಯ ಪರವಾಗಿ ಹೊಣೆಗಾರಿಕೆಯನ್ನು ನಿಭಾಯಿಸುವಂತಹ ಸನ್ನಿವೇಶ ಅದು. ಈ ದೇಶದಲ್ಲಿ ವಿಪಕ್ಷಗಳನ್ನ ಇಂಥ ಅನಿವಾರ್ಯತೆಗೆ ತಳ್ಳಿ ಚುನಾವಣೆಯನ್ನ ತಮ್ಮ ಪಾಲಿಗೆ ಸುಲಭವಾಗಿಸಿಕೊಳ್ಳುವಂತಹ ತಂತ್ರವನ್ನ ಅಧಿಕಾರಸ್ಥರು ರೂಪಿಸಿರುವಾಗ ಇಂತಹ ಸವಾಲನ್ನು ವಿಪಕ್ಷಗಳು ಹೇಗೆ ಎದುರಿಸುತ್ತವೆ? ಈ ಪ್ರಶ್ನೆಗೆ ಉತ್ತರ ಅನ್ನುವಂತೆ ದೆಹಲಿ ಚುನಾವಣಾ ಪ್ರಚಾರ ಕಣದಲ್ಲಿ ಕಾಣಿಸಿಕೊಂಡಿರುವವರು ರಾಜಕೀಯ ನಾಯಕರೊಬ್ಬರ ಪತ್ನಿ. ಅವರು ಹೋರಾಟದಲ್ಲಿ ಕಾಣಿಸ್ತಾ ಇರೋದು ನಿಜವಾಗಿಯೂ ಈ ದೇಶದ ಜನಸಾಮಾನ್ಯರ ಆತ್ಮವಿಶ್ವಾಸ ಮತ್ತು ಛಲಗಾರಿಕೆ. ವೈಯಕ್ತಿಕ ಬಾಂಧವ್ಯ ಮತ್ತು ಸಾಮಾಜಿಕ ಹೊಣೆಗಾರಿಕೆಯ ಅಂಥ ಸನ್ನಿವೇಶದಲ್ಲಿ ಚುನಾವಣಾ ಪ್ರಚಾರ ಕಣದಲ್ಲಿ ಕಾಣಿಸಿಕೊಂಡಿರುವವರು ದೆಹಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಅವರ ಪತ್ನಿ ಸುನೀತಾ ಕೇಜ್ರಿವಾಲ್. ಅರವಿಂದ್ ಕೇಜ್ರಿವಾಲ್ ಅವರಿಗೆ ಮಂಗಳವಾರ ಕೂಡ ಜಾಮೀನು ಸಿಗಲಿಲ್ಲ. ಅವರು ಮಧ್ಯಂತರ ಜಾಮೀನು ಅರ್ಜಿ ವಿಚಾರಣೆ ನಡೆಸಿದಂತಹ ಸುಪ್ರೀಂ ಕೋರ್ಟ್ ಆದೇಶವನ್ನ ಕಾಯ್ದಿರಿಸಿದೆ. ವಿಚಾರಣೆಯನ್ನ ಮುಂದೂಡಲಾಗಿರೋದ್ರಿಂದ ಕೇಜ್ರಿವಾಲ್ ಅವರಿಗೆ ಮತ್ತೊಮ್ಮೆ ನಿರಾಸೆಯಾಗಿದೆ. ಕೇಜ್ರಿವಾಲ್ ಅವರಿಗೆ ಜಾಮೀನು ಸಿಗಬಹುದು ಮತ್ತು ಅವರು ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಸಿಗಲಿದೆ ಅನ್ನುವಂಥ ನಿರೀಕ್ಷೆಯಲ್ಲಿ ಎಎಪಿ ಇದೆ. ಆದ್ರೆ ಅದರ ಕಾಯುವಿಕೆ ದೀರ್ಘವಾಗತೊಡಗಿದೆ. ಗಮನ ಸೆಳೆದ ಒಂದು ಸಂಗತಿ ಅಂದ್ರೆ ಕೇಜ್ರಿವಾಲ್ ಅನುಪಸ್ಥಿತಿಯಲ್ಲಿ ಅವರ ಪತ್ನಿ ಸುನೀತಾ ಆಮ್ ಆದ್ಮಿಯಾಗಿ ಚುನಾವಣಾ ಪ್ರಚಾರದಲ್ಲಿ ತೊಡಗಿರುವಂತಹ ರೀತಿ. ದೆಹಲಿಯಲ್ಲಿ ಸುನೀತಾ ಕೇಜ್ರಿವಾಲ್ ರೋಡ್ ಶೋ ನಡೆಸಿದ್ರು. ಎಎಪಿಯ ಮೂವರು ಪ್ರಮುಖ ನಾಯಕರು ಜೈಲಿನಲ್ಲಿರುವಂತಹ ಹೊತ್ತಿದು. ಅರವಿಂದ್ ಕೇಜ್ರಿವಾಲ್, ಮನೀಶ್ ಸಿಸೋಡಿಯಾ ಹಾಗೂ ಸತ್ಯೇಂದ್ರ ಜೈನ್ ಜೈಲಲ್ಲಿರುವಾಗ ಎಎಪಿ ದೊಡ್ಡ ಮಟ್ಟದಲ್ಲಿಯೇ ಶಕ್ತಿ ಕಳೆದುಕೊಂಡಂತಾಗಿದೆ. ಕೇಜ್ರಿವಾಲ್ ಮತ್ತು ಸಿಸೋಡಿಯಾ ಪಕ್ಷದ ಪ್ರಮುಖ ಪ್ರಚಾರಕರು. ಆದ್ರೆ ಇಬ್ಬರು ಜೈಲಿನಲ್ಲಿರೋದು ಪಕ್ಷಕ್ಕೆ ದೊಡ್ಡ ಹೊಡೆತ ಕೊಟ್ಟಿದೆ. ಇತ್ತೀಚೆಗಷ್ಟೇ ಜೈಲಿನಿಂದ ಬಿಡುಗಡೆಯಾದಂತಹ ಅಜಯ್ ಸಿಂಗ್ ಹಾಗೂ ಅವರ ಜೊತೆಗೆ ಗೋಪಾಲ್ ರಾಯ್, ಸೌರಭ್ ಭಾರದ್ವಾಜ್, ದಿಲೀಪ್ ಪಾಂಡೆ ಹಾಗೂ ಆತಿಶಿ ಸಿಂಗ್ ಎಲ್ಲವನ್ನ ನಿಭಾಯಿಸ್ತಾ ಇದ್ದಾರೆ. ಆದ್ರೂ ಪಕ್ಷದ ಕಾರ್ಯಕರ್ತರಲ್ಲಿ ಕೇಜ್ರಿವಾಲ್ ಚುನಾವಣಾ ಪ್ರಚಾರ ಮಾಡುವಂತ ಅವಕಾಶ ಒದಗಿ ಬರಲಿದೆ ಅನ್ನುವಂಥ ನಿರೀಕ್ಷೆ ಇತ್ತು. ಮೂರನೇ ಹಂತದ ಮತದಾನ ನಡೀತಾ ಇರುವಂತಹ ಹೊತ್ತಲ್ಲಿ, ಅಂದ್ರೆ ಮಂಗಳವಾರ ಕೇಜ್ರಿವಾಲ್ ಹೊರಬರುವಂತಹ ಸುದ್ದಿ ಕೂಡ ಸಿಗಬಹುದು ಅಂತಾನೆ ಎಎಪಿ ಕಾರ್ಯಕರ್ತರು ನಿರೀಕ್ಷೆ ಮಾಡಿದ್ರು. ಗುಜರಾತ್ನಲ್ಲಿ ಎಲ್ಲಾ ಸ್ಥಾನಗಳಿಗೂ ಚುನಾವಣೆ ಮುಗಿದಿದೆ. ಕಳೆದ ಬಾರಿ ಅಲ್ಲಿ ಗಮನ ಸೆಳೆದಿದ್ದಂತಹ ಎಎಪಿ ಈ ಬಾರಿ ಎರಡು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿದೆ. ಆದ್ರೆ ಪ್ರಚಾರ ನಡೆಸೋದಿಕ್ಕೆ ಕೇಜ್ರಿವಾಲ್ ಅವರು ಅಲ್ಲಿಗೆ ಹೋಗೋದು ಸಾಧ್ಯವಾಗ್ಲೇ ಇಲ್ಲ. ಹೀಗೆ ಕೇಜ್ರಿವಾಲ್ ಅನುಪಸ್ಥಿತಿ ಎಎಪಿ ಕಾರ್ಯಕರ್ತರನ್ನ ಕಾಡ್ತಾ ಇರುವಾಗ ಸುನೀತಾ ಕೇಜ್ರಿವಾಲ್ ತಮ್ಮದೇ ಆದ ರೀತಿಯಲ್ಲಿ ಪಕ್ಷದ ಪರ ಹೊಣೆಗಾರಿಕೆಯನ್ನ ನಿಭಾಯಿಸ್ತಾ ಇದ್ದಾರೆ. ಒಬ್ಬ ಮುಖ್ಯಮಂತ್ರಿಯನ್ನ ಅದು ಚುನಾವಣೆಯ ಹೊತ್ತಿನಲ್ಲಿ ಬಂಧಿಸಿ ಜೈಲಿನಲ್ಲಿಡುವ ಮೂಲಕ ಮೋದಿ ಸರ್ಕಾರ ಮಾಡಿರೋದು ವಿಪಕ್ಷಗಳನ್ನ ಬಲಿ ಹಾಕುವಂತಹ ಕೆಲಸವಾಗಿದೆ ಅನ್ನೋದು ಇಲ್ಲಿ ಸ್ಪಷ್ಟ ಆಗತ್ತೆ. ಯಾಕಂದ್ರೆ ಕೇಜ್ರಿವಾಲ್ ಅವರನ್ನ ಬಂಧಿಸಲಾಗಿರೋದ್ರ ಸ್ಪಷ್ಟ ಕಾರಣಗಳೇ ಇಡಿ ಬಳಿ ಇಲ್ಲ.
ಒಬ್ಬ ಮುಖ್ಯಮಂತ್ರಿಯನ್ನ ಅರೆಸ್ಟ್ ಮಾಡುವಾಗ ಅವ್ರ ವಿರುದ್ಧ ಬಲವಾದಂಥ ಪುರಾವೆಗಳಿರ್ಬೇಕಿತ್ತು. ಆದ್ರೆ ಅದೇನೂ ಇಲ್ಲದೆ ಅವರನ್ನ ಜೈಲಿನಲ್ಲಿಡಲಾಗಿದೆ ಮತ್ತು ಅವರು ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸದಂತೆ ಮಾಡಲಾಗಿದೆ. ವಿಪಕ್ಷ ನಾಯಕನೊಬ್ಬನನ್ನ ಸರಿಯಾಗಿ ಚುನಾವಣೆಯ ಸಮಯಕ್ಕೆ ಜೈಲಿನಲ್ಲಿಟ್ಟಿರುವಾಗ ಚುನಾವಣೆಯಲ್ಲಿ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ಗೆ ಅವಕಾಶನೇ ಇಲ್ಲದಂತೆ ಮಾಡಲಾಯ್ತಲ್ವೇ? ತಮ್ಮನ್ನ ಬಂಧಿಸಿರುವ ಕ್ರಮವನ್ನ ಪ್ರಶ್ನಿಸಿ ಕೇಜ್ರಿವಾಲ್ ಸಲ್ಲಿಸಿರುವಂತಹ ಅರ್ಜಿ ವಿಚಾರಣೆ ನಡೆಸಿದ ಕೋರ್ಟ್, ಅವರು ಹಾಲಿ ದಿಲ್ಲಿ ಸಿಎಂ ಆಗಿದ್ದಾರೆ ಮತ್ತು ಅವರು ಲೋಕಸಭೆ ಚುನಾವಣೆಯಲ್ಲಿ ಪ್ರಚಾರ ನಡೆಸುವಂತಹ ಅಗತ್ಯ ಇದೆ, ಹೀಗಾಗಿ ಅವರ ಮಧ್ಯಂತರ ಜಾಮೀನು ಅರ್ಜಿಯ ವಾದ ವಿವಾದ ಆಲಿಸೋದಾಗಿ ಇಡಿಗೆ ಹೇಳಿತ್ತು. ಅರವಿಂದ್ ಕೇಜ್ರಿವಾಲ್ ರೂಢಿಗತ ಅಪರಾಧಿ ಅಲ್ಲ ಅಂತ ಹೇಳಿದಂತಹ ನ್ಯಾಯಮೂರ್ತಿ ಸಂಜೀವ್ ಖನ್ನಾ ಮತ್ತು ನ್ಯಾಯಮೂರ್ತಿ ದೀಪಾಂಕರ್ ದತ್ತ ಅವರನ್ನ ಒಳಗೊಂಡಂತಹ ದ್ವಿಸದಸ್ಯ ಪೀಠ ಇದು ಅಸಾಧಾರಣ ಪರಿಸ್ಥಿತಿ ಅಂತ ಅಭಿಪ್ರಾಯಪಟ್ಟಿತು. ಚುನಾವಣೆ ಅನ್ನೋದು ಐದು ವರ್ಷಕ್ಕೊಮ್ಮೆ ಬರುತ್ತೆ, ಪ್ರತಿ ನಾಲ್ಕರಿಂದ ಆರು ತಿಂಗಳಿಗೆ ಬೆಳೆ ಕಟಾವು ಮಾಡೋ ರೀತಿ ಅಲ್ಲ ಇದು. ಅವರನ್ನ ಮಧ್ಯಂತರ ಜಾಮೀನಿನಡಿ ಬಿಡುಗಡೆ ಮಾಡಬಹುದಾ ಅನ್ನೋದನ್ನ ಆದ್ಯತೆಯ ಮೇರೆಗೆ ಪರಿಗಣಿಸಬೇಕಾಗಿದೆ ಅಂತ ಪೀಠ ಹೇಳಿದೆ. ಬಿಡುಗಡೆ ಮಾಡಿದ್ರೆ ನೀವು ಅಧಿಕೃತ ಕರ್ತವ್ಯ ನಿಭಾಯಿಸೋದನ್ನ ನಾವು ಬಯಸೋದಿಲ್ಲ ಅಂತ ಕೂಡ ಕೋರ್ಟ್ ಹೇಳಿದೆ. ಕೇಜ್ರಿವಾಲ್ ಬಿಡುಗಡೆಯಾಗುವ ನಿರೀಕ್ಷೆಯಂತೂ ಇದೆ, ಆದ್ರೂ ಅವ್ರು ಚುನಾವಣಾ ಪ್ರಚಾರದಲ್ಲಿ ಭಾಗಿಯಾಗೋದಿಕ್ ಆಗಲೇ ಇಲ್ಲ. ದೆಹಲಿ, ಗುಜರಾತ್, ಪಂಜಾಬ್ ಅಥವಾ ಇನ್ ಯಾವುದೇ ಕಡೆ ಕೇಜ್ರಿವಾಲ್ ಚುನಾವಣಾ ಪ್ರಚಾರದಲ್ಲಿ ಭಾಗಿ ಆಗಬಾರ್ದು ಅಂತಾನೆ ಜೈಲಿನಲ್ಲಿಡಲಾಗಿದೆ ಅನ್ನೋದು ಎಎಪಿ ಆರೋಪ ಆಗಿದೆ. ರಾಜಕಾರಣಿಯಾದವರಿಗೆ ವಿಶೇಷ ಸವಲತ್ತು ನೀಡೋದಿಕ್ ಬರೋದಿಲ್ಲ ಅಂತ ವಾದಿಸುವಂತ ಇಡಿ ಕೇಜ್ರಿವಾಲ್ ಅವರನ್ನ ತಿಂಗಳುಗಳಿಂದ ಜೈಲಿನಲ್ಲಿ ಇಟ್ಟಿದೆ ಅಲ್ವಾ? ಎಲ್ಲಿ ಕೇಜ್ರಿವಾಲ್ ಅವರಿಗೆ ವಿಶೇಷ ಸವಲತ್ತು ಸಿಕ್ಕಾಗಾಗಿದೆ? ವಿಪಕ್ಷ ನಾಯಕನನ್ನ ಆತ ಚುನಾವಣಾ ಪ್ರಚಾರದಿಂದಲೇ ದೂರ ಇಡುವಂತೆ ಮಾಡೋದಾದ್ರೆ ಇಲ್ಲಿ ನ್ಯಾಯ ಮತ್ತು ನಿಷ್ಪಕ್ಷ ಚುನಾವಣೆ ಹೇಗ್ ನಡೆದ ಹಾಗಾಯ್ತು? ಇಲ್ಲಿ ಒಂದು ಪಕ್ಷದ ಹಕ್ಕನ್ನ ಕೂಡ ಕಸಿದುಕೊಂಡಂಗಾಯ್ತಲ್ವಾ? ಬಂಧನವನ್ನ ಚುನಾವಣಾ ಹೊತ್ತಿಗೆ ಯಾಕೆ ಮಾಡ್ಲಾಯ್ತು ಅನ್ನುವಂಥ ಕೋರ್ಟ್ ಪ್ರಶ್ನೆಗೂ ಇಡಿ ಬಳಿ ಸೂಕ್ತ ಉತ್ತರ ಇಲ್ಲ. ಇತರರ ವಿಚಾರಣೆ ಹೊತ್ತಿಗೆ ಕೇಜ್ರಿವಾಲ್ ಪಾತ್ರದ ಬಗ್ಗೆ ತಿಳಿತು ಅನ್ನುವಂಥ ಸಬೂಬನ್ನ ಇಡಿ ಹೇಳ್ತಾ ಬಂದಿದೆ. ಎರಡು ವರ್ಷ ಹಿಂದಿನ ವಿಚಾರವನ್ನ ಇಟ್ಕೊಂಡು ಈಗ ಕೇಜ್ರಿವಾಲ್ ಅವರನ್ನ ಅರೆಸ್ಟ್ ಮಾಡಲಾಗಿದೆ, ಇದು ಸರಿಯಲ್ಲ, ಇಷ್ಟು ಸಮಯ ಯಾಕೆ ಹಿಡೀತು ಅಂತ ಕೋರ್ಟ್ ಮತ್ತೆ ಮತ್ತೆ ಪ್ರಶ್ನೆ ಮಾಡಿದೆ. ಕೇಜ್ರಿವಾಲ್ ಅವರಿಗೆ ಮಂಗಳವಾರವೂ ಕೂಡ ಜಾಮೀನು ಸಿಗದೆ ಹೋಗಿರೋದ್ರಿಂದ ಎಎಪಿ ಎದುರು ಒಂದು ಬಗೆಯ ಅನಿಶ್ಚಿತತೆ ತಲೆದೂರ್ದ ಹಾಗಾಗಿದೆ. ತಮ್ಮ ನಾಯಕ ಹೊರ ಬರ್ತಾರೋ ಇಲ್ವೋ ಅನ್ನುವಂತಹ ಆತಂಕ ಎಎಪಿ ಕಾರ್ಯಕರ್ತರನ್ನ ಕಾಡ್ತಾ ಇದೆ. ದಿಲ್ಲಿಯಲ್ಲಿ ಮೇ ಇಪ್ಪತ್ತೈದಕ್ಕೆ ಚುನಾವಣೆ ನಡೆಯಲಿದೆ. ಪಂಜಾಬ್ನಲ್ಲಿ ಹದಿಮೂರು ಸ್ಥಾನಗಳಿಗೆ ಜೂನ್ ಒಂದರಂದು ಚುನಾವಣೆ ನಡೆಯಲಿದೆ. ಹೀಗಿರುವಾಗ ಸಂಜಯ್ ಸಿಂಗ್, ಸುನೀತಾ ಕೇಜ್ರಿವಾಲ್ ಎಎಪಿಯ ನೇತೃತ್ವವನ್ನು ನಿಭಾಯಿಸಬಲ್ಲರ? ಇಂತಹದೊಂದು ಪ್ರಶ್ನೆ ಇರುವಾಗಲೇ ಸುನೀತಾ ಕೇಜ್ರಿವಾಲ್ ಪ್ರಚಾರ ಕಣದಲ್ಲಿ ಕಾಣಿಸಿಕೊಂಡಿದ್ದಾರೆ. ಪತಿಗಾಗಿ ಪತ್ನಿ ಪ್ರಚಾರ ಕಣದಲ್ಲಿ ನಿಂತು ಹೋರಾಡೋದು ಸಾಧಾರಣ ವಿಚಾರ ಅಲ್ಲ. ಇದರಲ್ಲಿ ಸಂಕಟ, ಸಂಘರ್ಷ ಎಲ್ಲಾನೂ ಇದೆ. ಎಎಪಿ ಮತ್ತು ಕಾಂಗ್ರೆಸ್ ಜೊತೆಯಾಗಿ ದಿಲ್ಲಿಯಲ್ಲಿ ಚುನಾವಣೆಯನ್ನು ಎದುರಿಸ್ತಾ ಇವೆ. ನಾಲ್ಕು ಸ್ಥಾನಗಳಲ್ಲಿ ಎಎಪಿ ಅಭ್ಯರ್ಥಿಗಳಿದ್ದಾರೆ. ದಿಲ್ಲಿಯ ಜೊತೆಗೆ ಪಂಜಾಬ್ನಲ್ಲಿಯೂ ಕೂಡ ಎಎಪಿ ಸರ್ಕಾರ ಇದೆ. ಎಎಪಿ ಈಗ ರಾಷ್ಟ್ರೀಯ ಪಕ್ಷ ಆಗಿದೆ. ಎಎಪಿಯ Delhi road show Modi road ಶೋಗಿಂತಲೂ ಬೇರೆ ಯಾಕೆ ಕಾಣ್ತು? ಮೋದಿ ರಾಜಮಾರ್ಗದಲ್ಲಿ ರೋಡ್ ಶೋ ಮಾಡಿದ್ರೆ ಎಎಪಿ ರೋಡ್ ಶೋ ದಿಲ್ಲಿಯ ಗಲ್ಲಿ ಗಲ್ಲಿಗಳಲ್ಲಿ, ಬಾಜಾರ್ಗಳಲ್ಲಿ ಹಾದು ಹೋಯಿತು.
ರಾಜಕೀಯಕ್ಕಿಂತ ಬೇರೆಯಾದ ರೀತಿಯಲ್ಲಿ ಸುನೀತಾ ರೋಡ್ ಶೋನಲ್ಲಿ ಮಾತಾಡಿದ್ರು. ಕಳೆದ ಎರಡು ತಿಂಗಳಿಂದ ನನ್ನ ಪತಿಯನ್ನ ಜೈಲಿನಲ್ಲಿಡಲಾಗಿದೆ, ಅವರನ್ನ ಆರೋಪಿ ಅಂತ ಸಾಬೀತುಪಡಿಸೋದು ಕೂಡ ಸಾಧ್ಯ ಆಗಿಲ್ಲ. ಕೇಳಿದ್ರೆ ವಿಚಾರಣೆ ನಡೆದಿದೆ ಅಂತ ಹೇಳಲಾಗತ್ತೆ. ವಿಚಾರಣೆ ಹತ್ತು ವರ್ಷ ನಡೆದ್ರೆ ಹತ್ತು ವರ್ಷನೂ ಜೈಲಿನಲ್ಲಿ ಇಡ್ತಾರ ಅನ್ನುವಂಥ ಪ್ರಶ್ನೆಯನ್ನ ಸುನೀತಾ ಎತ್ತಿದ್ರು. ಅಪರಾಧಿ ಅಂತ ಸಾಬೀತಾದ ಬಳಿಕ ಜೈಲಿಗೆ ಹಾಕೋದನ್ನ ನೋಡಿದೀವಿ. ಆದ್ರೆ ಈ ಮಂದಿ ಹೊಸ ವ್ಯವಸ್ಥೆಯನ್ನ ತಂದಿದ್ದಾರೆ. ಕೇಸ್ ನಡೀತಾ ಇರುವವರೆಗೂ ಕೂಡ ಜೈಲಿನಲ್ಲಿಡುವಂತಹ ವ್ಯವಸ್ಥೆ ಇದು ಸ್ಪಷ್ಟವಾಗಿ ಸರ್ವಾಧಿಕಾರ ಅಂತ ಸುನೀತಾ ಹೇಳಿದ್ದಾರೆ.
इससे पहले आदमी तब जेल जाता था जब अदालत उसको दोषी बताती थी। अभी इन्होंने एक नया सिस्टम निकाला है, कहते हैं जब तक जांच चलेगी, जब तक मुकदमा चलेगा जेल में रखेंगे। ये तो सरासर गुंडागर्दी है, तानाशाही है इनकी।
ತಮ್ಮ ಭಾಷಣದಲ್ಲಿ ಅವರು ತಮ್ಮ ಮೂವತ್ತು ವರ್ಷಗಳ ದಾಂಪತ್ಯದ ಬಗ್ಗೆ, ಬಾಂಧವ್ಯದ ಬಗ್ಗೆ ಹೇಳಿದ್ರು. ಕೇಜ್ರಿವಾಲ್ ಮನಸ್ಸಿನಲ್ಲಿರೋದು ಆಮ್ ಆದ್ಮಿ ಸೇವೆಯ ಉದ್ದೇಶ. ಹೇಗ್ ಜನರ ಬದುಕಿನಲ್ಲಿ ಒಳ್ಳೆಯದನ್ನ ತರೋದು ಅನ್ನೋದನ್ನೇ ಕೇಜ್ರಿವಾಲ್ ಚಿಂತೆ ಮಾಡ್ತಾ ಇರ್ತಾರೆ ಅಂತ ಹೇಳಿದ್ರು. ಎರಡ್ ಸಾವಿರದ ಹನ್ನೆರಡರಲ್ಲಿ ಭ್ರಷ್ಟಾಚಾರ ವಿರೋಧಿ ಆಂದೋಲನದ ಸಂದರ್ಭದಲ್ಲಿ ಎರಡೆರಡು ಬಾರಿ ಉಪವಾಸವನ್ನ ನಡೆಸಿದ್ರು. ಹಲವು ದಿನಗಳ ಕಾಲ ಏನನ್ನು ಸೇವಿಸದೆ ಉಳಿದ್ರು. ಅವರು ಡಯಾಬಿಟಿಸ್ ಕಾಯಿಲೆಯನ್ನ ಎದುರಿಸ್ತಾ ಇರುವವರು, ಇನ್ಸುಲಿನ್ ತೆಗೆದುಕೊಳ್ತಾರೆ. ಉಪವಾಸ ಬೇಡ ಅಂತ ವೈದ್ಯರು ಹೇಳಿದ್ರು ಕೂಡ ಕೇಳದೆ ಹೋರಾಟದಲ್ಲಿ ತೊಡಗಿದವರು ಈಗ ಜೈಲಿಗೆ ಹೋಗಿದ್ದಾರೆ. ಜೈಲಿನಲ್ಲಿ ಅವರಿಗೆ ಇನ್ಸುಲಿನ್ ಕೊಡೋದನ್ನೇ ನಿಲ್ಲಿಸಲಾಯಿತು. ಅವರ ಆರೋಗ್ಯ ಅಪಾಯದಲ್ಲಿದೆ. ಕೋರ್ಟ್ ಹೇಳಿದ ಬಳಿಕ ಇನ್ಸುಲಿನ್ ನೀಡಲಾಗ್ತಾ ಇದೆ ಅಂತ ಹೇಳೋ ಮೂಲಕ ಹೇಗೆ ಈ ಸರ್ಕಾರ ಕೇಜ್ರಿವಾಲ್ ವಿಚಾರದಲ್ಲಿ ನಡೆದುಕೊಳ್ತಾ ಇದೆ ಅನ್ನೋದನ್ನ ಸುನೀತಾ ಹೇಳಿದ್ರು.
अरविंद जी को बाईस साल से शुगर है, हर रोज इंसुलिन लेते हैं, पचास यूनिट इंसुलिन लेते हैं। जेल गए, इनकी इंसुलिन बंद कर दी, शुगर तीन सौ से ऊपर पहुंच गई। ऐसे तो इनकी किडनी, लीवर सब खराब हो जाएगा। इसके लिए भी अदालत में जाना पड़ा। ये क्या केजरीवाल जी को खत्म करना चाहते हैं?
ತಮ್ಮ ಪತಿಗಾಗಿ ಚುನಾವಣಾ ಪ್ರಚಾರ ಕಣಕ್ಕಿಳಿದಿರುವಂತಹ ಸುನೀತಾ, ಜೈಲಿನಲ್ಲಿರುವ ತಮ್ಮ ಪತಿಯ ಅನುಪಸ್ಥಿತಿಯಲ್ಲಿ ಹೋರಾಡ್ತಾ ಇರುವ ಜಾರ್ಖಂಡ್ ಮಾಜಿ ಸಿಎಂ ಹೇಮಂತ್ ಸೊರೇನ್ ಪತ್ನಿ ಕಲ್ಪನಾ ಸೊರೇನ್ ಅವರಿಬ್ರು ದೆಹಲಿಯಲ್ಲಿ ಎಎಪಿ ಪರವಾಗಿ ಪ್ರಚಾರ ಕಣದಲ್ಲಿ ಕಾಣಿಸಿಕೊಂಡಿದ್ದಾರೆ. ಅದು ಬರೀ ಚುನಾವಣಾ ಪ್ರಚಾರವಾಗಿ ಮಾತ್ರ ಉಳಿಯೋದಿಲ್ಲ, ವಿಪಕ್ಷಗಳನ್ನ ತಬ್ಬಲಿಯಾಗಿಸುವವರ ವಿರುದ್ಧ ತಲೆ ಎತ್ತಿ ನಿಲ್ಲುವ ಹೊಸ ನಾಯಕತ್ವದ ಸಂಕೇತನೂ ಆಗತ್ತೆ. ದೆಹಲಿಯ ಗಲ್ಲಿ ಗಲ್ಲಿಗಳಲ್ಲಿ, ಬಜಾರ್ಗಳಲ್ಲಿ ಹಾದು ಹೋದಂತ ಎಎಪಿ ರೋಡ್ ಶೋ ಅಂತಹ ಸಂಕೇತಗಳನ್ನ ಕಾಣಿಸಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.